ಲಾಸ್ಟ್ ಇವಾಗ ಹುಡುಕಿ ಹುಡುಕಿ ಹುಡುಕಿ
ಕ್ಯೂಟಿ ಪೈನ ಹೊಡಿಯ ತಾನೊಬ್ಬನ ಕಟ್ ಮಾಡತ್ತಾನ.
ಓಕೆ, ನಾವು ಇವಾಗ ನೆನ್ನೆ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ವಲ್ಲ, ಇವಾಗ ಇವತ್ತು ಆ್ಯನಿವರ್ಸರಿ ಬೇರೆ ನಮ್ಮದು. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ಹೋಗೋಣ ಅಂತಿದ್ವಿ. ಆಲ್ರೆಡಿ ಇವಾಗ ಟೆನ್ ಫೋರ್ಟಿ ಫೈವ್ ಆಗಿದೆ. ಅದು ಫೋಟೋಸ್ ಎಲ್ಲ ಎಡಿಟ್ ಮಾಡ್ತಾ ಸ್ಟೇಟಸ್ಗೆ ಹಾಕ್ತಾ ಕೂತಿದ್ವಿ ನಾವು, ಅದಕ್ಕೆ ಲೇಟ್ ಆಗೋಯ್ತು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಟಿಫನ್ ಮುಗಿಸಿ ಊರಿಗೆ ಹೋಗ್ಬೇಕು. ಓಕೆ, ಇಲ್ಲಿದೆ ದೇವಸ್ಥಾನ. ಇದು ಬನಶಂಕರಿ ಟೆಂಪಲ್, ನಮ್ಮ ಮನೆ ದೇವರು ಕೂಡ ಹೌದು ಬನಶಂಕರಿ. ಅದಕ್ಕೆ ಇಲ್ಲಿ ಬಂದಿದ್ದೀವಿ ಇವಾಗ.
ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವಾಗ ಏನಾದರೂ ಟಿಫನ್ ಮಾಡೋಣ ಅಂತ ಹುಡುಕ್ತಿದೀವಿ. ನಮಗೆ ಹೋಟೆಲ್ ಹುಡ್ಕೋದೇ ಕಷ್ಟ ಆಗೋಗುತ್ತಪ್ಪ.
ಲಾಸ್ಟ್ ಇವಾಗ ಹುಡುಕಿ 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 ಇಲ್ಲಿ ಹಳ್ಳಿ ಮನೆಗೆ ಬಂದಿದ್ದೀವಿ. ಹಳ್ಳಿ ಮನೆ
ಸಾರಿ, ಹಳೆ ಮನೆ.
ಮೆನು. ಇವಾಗ ಇಲ್ಲಿ ತಟ್ಟೆ ಇಡ್ಲಿ ತೊಗೊಂಡಿದ್ದೀವಿ. ಇದು ನಾರ್ಮಲ್ ಇಡ್ಲಿ ಥರನೇ ಇದೆ, ಬಟ್ ತಟ್ಟೆ ಇಡ್ಲಿ ಅಂತ ಹೇಳಿದ್ರು. ಸೊ ನೋಡೋಣ. ಇವನು ಏನೋ ಖಾಲಿ ದೋಸೆ ಹೇಳಿದ್ದಾನೆ. ಇಡ್ಲಿ ಇದು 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 ಖಾಲಿ ದೋಸೆ ಅಂತ ಇದು. ಓಕೆ, ಇವಾಗ ಊರಿಗೆ ಹೋಗ್ಬೇಕು. ಲಗೇಜ್ ಇದು ಏನು ಬೀಗ ಹಾಕ್ತಿದ್ದೇನೆ. ಆ್ಯಂಡ್ ಬಿಸಿಲು ಸಿಕ್ಕಾಪಟ್ಟೆ ಇದೆ ಇಲ್ಲಿ ನೋಡಿ. ಇವಾಗ ಟೈಮ್ ಒಂದು ಗಂಟೆ ಆಗಿದೆ. ಈ ಬಿಸಿಲಲ್ಲಿ ಇವಾಗ ಬೈಕಲ್ಲಿ ಹೋಗ್ಬೇಕು.
ಇವಾಗ ಮನೆಗೆ ಬಂದ್ವಿ. ಇನ್ನೇನು, ಆಬ್ವಿಯಸ್ಲಿ ಮ್ಯಾಂಡೇಟ್ರಿ ಕೇಕ್ ಕಟ್ಟಿಂಗ್ ಇದ್ದೇ ಇರುತ್ತೆ. ಸೊ ಸಂಜೆ ಇವಾಗ ಕೇಕ್ ಕಟ್ ಮಾಡ್ತಿದ್ದೀವಿ.
ಭಾರಿ ಕ್ಲಿಯಾರಿಟಿ ಬರ್ತೈತೆ ನೋಡು ಸಂಜೆ. ಹಾಂ, ಹ್ಞೂ.
ಲೇ ಎತ್ತುತ್ತಿದ್ದಿಲ್ಲ.
ಇದು ಹೊಸ ನಮ್ಮನೆ ಏನೋ ಸಂಜೆ.
ಕರೆಕ್ಟ್ ಐತೆ ಅಲ್ರಿ.
ಹ್ಞೂ.
ನಿಮಗೆ ನಾವು ಮೊಬೈಲ್ ಹಿಡ್ಕೊಂಡಿವಿ, ಕರೆಕ್ಟ್ ಐತೆ ಅಲ್ರಿ ಅದು ಇಬ್ಲರಿಗೂ ಅದು.
ಈ ತಿಂಗಳಾಗ ಏನು ಮರೆ ನಮ್ಮ ನಮ್ಮನೆ ಹ್ಞೂ.
ಕ್ಯಾಲೆಂಡ್ರಿಗಿಂದ ಫೆಬ್ರವರಿ ತೆಗ್ದಾಕ್ಬೇಕಪ್ಪ ಅವು. ಏ
ಈಗ ತೆಗಿ ಸಂಜೆ.
ನಮ್ದು ವೀಡಿಯೋ ಮಾಡಕ್ಕೆ ಅನ್ಸ ಅಲ್ಲಿ ಫೋಟೋ ಹೊಡಿತಿದ್ದಾರೆ.
ಹ್ಞೂ.
ನೋಡಿ, ನಮ್ಮ ಪಾಡಿಗೆ ನಾವು ಕೇಕ್ ಕಟ್ ಮಾಡಿ ತಿಂದಿದ್ದೀವಿ, ಇವ್ರ ಲೋಕದಲ್ಲೇ ಇವರಿದ್ದಾರೆ ಬೇರೆಯವರೆಲ್ಲ.
ನೀವೇನು ಇವರು ಅದಕ್ಕೆ ಮುಂಚೆ.
ನಾನು ಮದುವೆ ಆದಮೇಲೆ ಒಂದು like four three to four months ಆದಮೇಲಿಂದ ಈ ಈ ಹುಂಡೀಲಿ ದುಡ್ಡನ್ನ ಹಾಕಿಡ್ತಿದ್ದೆ. ಆ್ಯಕ್ಚುಲಿ ನಾನು ಆ್ಯನಿವರ್ಸರಿಗೆ ಓಪನ್ ಮಾಡಿ ಎಷ್ಟು ಸೇವ್ ಆಗಿದೆ ಅಂತ ನೋಡಬೇಕು ಅಂತ ಇದೆ. ಸೊ ಇವಾಗ ಈ ಹುಂಡಿ ಹೊಡೆದು ಎಷ್ಟು ಕಲೆಕ್ಟ್ ಆಗಿದೆ ಅಂತ ನೋಡೋಣ ಬನ್ನಿ. ಇದೇನು ಮಾಡ್ತೀನೋ ಗೊತ್ತಿಲ್ಲ, ನಾನು ಇನ್ನೂ ಯೋಚನೆ ಇಲ್ಲ. ಬಟ್ ಆ್ಯನಿವರ್ಸರಿಗೆ ಹುಂಡಿ ಓಪನ್ ಮಾಡಬೇಕು ಅಂತ ಇದ್ದಿದ್ದು. ಸೊ ಓಪನ್ ಮಾಡ್ತೀನಿ. ಇದನ್ನು ಮತ್ತೆ ಇನ್ನೊಂದು ಹುಂಡಿಗೆ ಹಾಕಿಡ್ತೀನ ಇಲ್ಲ ಏನಕ್ಕಾದ್ರೂ ಸ್ಪೆಂಡ್ ಮಾಡ್ತೀನ ನೋಡೋಣ. ಮುಂದೆ ಯೋಚನೆ ಮಾಡಿ ನಿಮ್ಗೆ ಹೇಳ್ತೀನಿ. ಇದಿಷ್ಟು ಕ್ಯೂಟಾಗಿದೆ, ಓಪನ್ ಮಾಡೋಕ್ಕೆ ಮನಸ್ಸಾಗ್ತಿಲ್ಲ. ನಿನ್ಗೇನಾದರೂ ಐಡಿಯಾ ಇದೆಯಾ ಏನು ಮಾಡ್ಬೋದು ಇದರಲ್ಲಿ ಅಂತ?
ಇನ್ನು ಏನು ಫಸ್ಟ್ ನನಗೆ ಅದರಲ್ಲಿ ಎಷ್ಟು ಅಮೌಂಟ್ ಸೇವ್ ಆಗಿದೆ ಅಂತ ನೋಡಬೇಕು.
ಎಷ್ಟು ಇರ್ಬೋದು ಅಂತ ನಿನ್ ಗೆಸ್ಸು?
ಒಂದು ten to twenty K ಒಳಗಡೆ ಅಂದ್ಕೊಂಡಿನಿ ನಾನು.
ಟೆನ್ ಟು ಟ್ವೆಂಟಿ ನಂದು ಗೊತ್ತಿಲ್ಲ, ಏನೋ ಗೆಸ್ ಮಾಡೋಕ್ಕೆ ಆಗ್ತಿಲ್ಲ. ಅಷ್ಟೊಂದೇನಿಲ್ಲ, ಕಮ್ಮಿನೇ ಅಮೌಂಟ್ ಇದೆ. ಬಟ್ ಏನೋ ಒಂಥರ ಕ್ಯೂರಿಯಾಸಿಟಿ ಜಾಸ್ತಿ. ಇವನು ಅದು ಬರ್ತಾನೆ ಅಂತ ವೆಯ್ಟ್ ಮಾಡ್ತಿದ್ದೀನಿ.
ಈಗ
ಓಕೆ, ಇವಾಗ ಫೈನಲಿ ಇದ್ದು ಕ್ಯೂಟಿ ಪೈನ ಹೊಡಿಯೋಣ. ಹೆಂಗೆ ಕಟ್ ಮಾಡ್ತಿ?
ಬೆಸ್ಟ್ ಟ್ರೈ, ನನಗೂ ಗೊತ್ತಿಲ್ಲ ಹೆಂಗೆ ಕಟ್ ಮಾಡ್ಬೇಕಂತ.
ಪಾಪ ಸಾಕು ಬಿಡುತ್ತೆ ಇದ್ರತ್ತೆ. ಈ ಇದು ಈ ಕಡೆ ಹಿಂಗೆ ಮಾಡ್ಕೊ. ಅಲ್ಲೇ ಒಂದು ಆ್ಯನಿವರ್ಸರಿ ಕೇಕ್ನು ತಾನೊಬ್ಬನ ಕಟ್ ಮಾಡತ್ತಾನ, ನಾನು ಕಟ್ ಮಾಡಕ ಕೊಡತ್ತಿಲ್ಲ.
ಸರಿ ಸರಿ, ಇನ್ನು ಬಾಕಿ ನಾನು ಕಟ್ ಮಾಡಿ.
ಇದಲ್ಲ ಆ್ಯನಿವರ್ಸರಿ ಕೇಕು ಮಚ್ಚ, ನಂದು ಆ್ಯನಿವರ್ಸರಿ ಅಂತ ಅನ್ಬೇಕು. ಬಟ್ ಏನ್ ಮಾಡ್ಲಿ?
ಓ, ಫಸ್ಟ್ ಫಸ್ಟಿಗೆ ಎಲ್ಲ ಐನೂರು ರೂಪಾಯಿ ನೋಟ್ ಬರ್ತಿದ್ದಾವೆ. Guys, let's see how much is there.
ಏ ಐತೆ, ಹತ್ತು ಸಾವಿರದ ಮೇಲೆ ಐತಿ.
ಎಲ್ಲ ಸುಮಾಕನ್ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ ಇದರಲ್ಲಿ.
ಆಬ್ವಿಯಸ್ಲಿ ಇದು ಹೆಂಗ್ ತೆಗಿಯೋದಿದು?
ಬರೀ ಫೈವ್ ಹಂಡ್ರೆಡೇ ಬರ್ತಿದ್ದಾವೆ. ಹುಂಡಿ ನೋಡಿದ್ರೆ ಓ, ತೂಕ ಇಲ್ಲ ಅನ್ನಿಸ್ತು. ತೂಕ ಇಲ್ಲದ್ರೆ ಏನತ್ತೆ, ನೋಟಿದ್ರೆ ತೂಕ ಇರಲ್ಲ, ಕಾಯಿನ್ ಇದ್ರಷ್ಟೇ ತೂಕ ಇರೋದು. ನೋಡಿ ಗಾಯ್ಸ್, ವೇಟ್ ನೋಡಿ, ಏನು ತೂಕ ಹಾಕ್ಬಾರ್ದು.
ಓ, ಖಾಲಿ ಆಗ್ತಾ ಇದೆ.
ಹ್ಞೂ ನೋಡಿ ಗಾಯ್ಸ್, ಇಷ್ಟಕ್ಕೊಂದು ಕಲೆಕ್ಷನ್ ಆಗಿದೆ.
ನೀ ಹಂಡ್ರೆಡ್ ಇನ್ಕೋ, ನಾ ಫೈವ್ ಹಂಡ್ರೆಡ್ ತಗೊಂತೀನಿ.
ಬಾಗ್ಲಾಗ.
ಓಕೆ, let's try ಎಷ್ಟಿದೆ ಅಂತ.
ಹ್ಞೂ ಎಲ್ಲ ಕೌಂಟ್ ಮಾಡಿ ಹೇಳ್ತೀನಿ, ಗೆಸ್ ಮಾಡಿ ಎಲ್ಲ ಎಷ್ಟಿರ್ಬೋದು ಅಂತ.
ಓಕೆ, ಇವಾಗ ನಾವು ಇದು ಹುಂಡಿ ಒಡೆದು ಇದು ಮಾಡಿದ್ವಿ. ಇದರಲ್ಲಿ ಇವಾಗ seventeen thousand six hundred change ಇದೆ. ಸೊ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀವಿ. ಇವಾಗ ಇಲ್ಲಿ ಕಾಯಿನ್ಸ್ ಉಳಿದಿತ್ತು, ಕಾಯಿನ್ಸ್ ಇತ್ತಲ್ಲ, ಅದನ್ನು ಮತ್ತೆ ಹುಂಡಿಗೆ ಹಾಕ್ತಿದ್ದೀವಿ. ಖರ್ಚು ಮಾಡ್ತಿಲ್ಲ ಇದನ್ನು. ಎಷ್ಟು ಒಂದು ಸಿಕ್ಸ್ಟಿ ಸೆವೆಂಟಿ ಒಂದು eighty or eighty eighty five rupees ಅಷ್ಟೇ ಇದೆ. ಇವಾಗ ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದೀವಿ. ಹೇಗಿತ್ತು ಇವತ್ತು anniversary?
ಚೆನ್ನಾಗಿತ್ತು, ಸೂಪರ್.
ಹ್ಞೂ,
ನಿನಗೆ ಹೆಂಗೆ ಅನ್ನಿಸ್ತು?
ನನಗೂ ಚೆನ್ನಾಗಿತ್ತು.
ಹಾಂ ಹಾಂ
ಮತ್ತೇನು ಸಮಾಚಾರ?
ಏನೂ ಇಲ್ಲ, ಎಲ್ಲ ಹೇಳ್ಬೇಕು ನೀವು.
ನಮ್ದೇನು ಇಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಚಿಕ್ಕದು.
ಹಲೋ,
ಅಲ್ಲಿ ಇವಾಗ ಹೋಗಿ ಬರ್ತಿದ್ದೀವಿ.
ಹಾಂ, ಗೇಟಾಗಂತ ಬಂದು.
ಓಕೆ ಓಕೆ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್, ನಮ್ಮ anniversary celebration. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಬ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.